ಕೋಲಾರ ಜಿಲ್ಲೆಯಿಂದ ಬೇರ್ಪಟ್ಟು ಎರಡ್ ಸಾವಿರದ ಏಳರ ನವೆಂಬರ್ ಹತ್ತರಂದು ಚಿಕ್ಕಬಳ್ಳಾಪುರ ಹೊಸ ಜಿಲ್ಲೆಯಾಯಿತು. ಈ ಜಿಲ್ಲೆಯಲ್ಲಿ ಗೌರಿಬಿದನೂರು, ಗುದಿಬಂಡೆ, ಬಾಗೇಪಲ್ಲಿ, ಶಿಡ್ಲಘಟ್ಟ, ಚಿಂತಾಮಣಿ ಮತ್ತೆ ಚಿಕ್ಕಬಳ್ಳಾಪುರ ಅನ್ನೋ ಆರು ತಾಲೂಕುಗಳಿದೆ. ಟ್ರಾವೆಲಿಂಗ್ ಲವರ್ಸ್ಗೆ ಇಲ್ಲಿ ನಂದಿ ಬೆಟ್ಟ, ಟಿಪ್ಪು ಡ್ರಾಪ್ ಅನ್ನೋ ಬ್ಯೂಟಿಫುಲ್ ಪ್ಲೇಸಸ್ ಸಹ ಇದೆ. ಇಲ್ಲಿರೋ ನೇಚರ್ ಬ್ಯೂಟಿ ಎಂತವ್ರನ್ನಾದ್ರೂ ಅಟ್ರಾಕ್ಷನ್ ಮಾಡೇ ಮಾಡುತ್ತೆ. ಅಷ್ಟೇ ಅಲ್ಲ, ಸ್ವಾತಂತ್ರ್ಯ ಹೋರಾಟಕ್ಕೂ ಚಿಕ್ಕಬಳ್ಳಾಪುರದ ನಂಟು ಅಪಾರ. ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ನಲವತ್ತೈದು ದಿನಗಳ ಕಾಲ ಗಾಂಧೀಜಿ ನಂದಿ ಬೆಟ್ಟದ ಪಾದದಲ್ಲಿರೋ ಗಾಂಧಾಶ್ರಮದಲ್ಲಿ ವಾಸ್ತವ್ಯ ಹೂಡಿದ್ರು. ಈ ನೆನಪಿಗಾಗಿ ಇಲ್ಲಿ ಗಾಂಧಿ ಭವನವನ್ನ ನಿರ್ಮಿಸಲಾಗಿದೆ. ಇಲ್ಲಿ ವಿಶ್ವಮೋಹಿನಿ ಯೋಗಾಶ್ರಮ ಪ್ರಸಿದ್ಧವಾಗಿದ್ದು ಯೋಗಾಭ್ಯಾಸಕ್ಕಾಗಿ ದೂರದ ಊರಿನಿಂದ ಜನರು ಬರ್ತಾರೆ. ಸಾವಿರದ ಒಂಬೈನೂರ ಮೂವತ್ತೆಂಟರ ವಿದ್ಯಾಗ್ರಹಣ ಚಳುವಳಿ ಕೂಡ ಇದೇ ಜಿಲ್ಲೆಯ ಸ್ಮರಣೀಯ ಇತಿಹಾಸ. ಕನಕಾಗಲದ ಜಲಿಯನ್ ವಾಲಾಬಾಗ್ ಅನ್ನೋ ಹೋರಾಟ ಇಲ್ಲಿ ನಡೆದಿದ್ದು ಕರ್ನಾಟಕದ ದೊಡ್ಡ ಕ್ರಾಂತಿ ಅಂತಾನೆ ಹೇಳ್ಬೋದು.